ಖುರ್ಸಾಪುರದಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಅವರಿಗೆ ಅದ್ದೂರಿ ಸ್ವಾಗತ ಕೋರಲಾಗಿದೆ. ಶಿಗ್ಗಾವಿ ತಾಲೂಕಿನ ಖುರ್ಸಾಪುರ ಗ್ರಾಮದಲ್ಲಿ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಸಚಿವ ಜಮೀರ್ ಅಹಮದ್ ಖಾನ್ ಅವರಿಗೆ ಭರ್ಜರಿ ಸ್ವಾಗತ ಕೋರಲಾಯಿತು. ಗ್ರಾಮಸ್ಥರು ಹರ್ಷೋದ್ಗಾರಗಳೊಂದಿಗೆ ಸಚಿವರನ್ನ ಬರಮಾಡಿಕೊಂಡರು. ಎಸ್ಕಾಂ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಅಂಜಂಪೀರ್ ಖಾದ್ರಿ ಹೂಗುಚ್ಛ ನೀಡಿ ಆತ್ಮೀಯವಾಗಿ ಸ್ವಾಗತಿಸಿದರು. ಕಾಂಗ್ರೆಸ್ ಯುವ ಮುಖಂಡ ಅಣ್ಣಪ್ಪ ನಟ್ಟಗಿ ಅವರ ಮನೆಯಲ್ಲಿ ಆತಿಥ್ಯವನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಕುರುಬ ಸಮುದಾಯದವರು ಸಂಪ್ರದಾಯಬದ್ಧ ಸನ್ಮಾನವನ್ನ ನೆರವೇರಿಸಿದರು. ಜನತಾ ಸಭೆಯಲ್ಲಿ ಮಾತನಾಡಿದ ಸಚಿವರು, ಅಲ್ಪಸಂಖ್ಯಾತ ಶಿಕ್ಷಣ, ವಸತಿ ಮತ್ತು ಸ್ವಾವಲಂಬನೆ ಸರ್ಕಾರ ಬದ್ಧವಾಗಿದೆ ಹಾಗೂ ಹೊಸ ಯೋಜನೆಗಳನ್ನು ಶೀಘ್ರದಲ್ಲಿಯೇ ಜಾರಿಗೆ ತರಲಾಗುವುದು ಎಂದು ಹೇಳಿದರು. ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಸ್ಥಳೀಯ ನಾಯಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ನಾನು ಭೇಟಿ ಕೊಟ್ಟಿದ್ದೀನಿ. ಬ್ಯಾಡಗಿಗೆ ಹೋಗ್ತಾ ಇದ್ದೀನಿ. ಬ್ಯಾಡಗಿದಲ್ಲಿ ಹಕ್ಕುಪತ್ರ ಕೊಡೋ ಕಾರ್ಯಕ್ರಮನ ಮನೆ ಶಿವನವರು ಹಮ್ಮಿಕೊಂಡಿದ್ದಾರೆ.
ಸರ್, ತಮ್ಮ ಇಲಾಖೆಯಿಂದ ಸುಮಾರು 4 ಲಕ್ಷ ಮನೆಗಳನ್ನ ಮಂಜೂರಾಗಿದೆ. ಅದಕ್ಕೆ ಎಷ್ಟು ಅಮೌಂಟ್ ನಿಗದಿ ಆಗುತ್ತೆ? ಅದನ್ನ ಯಾವಾಗ ಸರ್ ಘೋಷಣೆ ಮಾಡ್ತಾರೆ?
ಇಲ್ಲ ಅಲ್ಲ, ಈಗ ಏನಾಗಿದೆ, 4 ಲಕ್ಷ ಇಲ್ಲ, ಸ್ಲಮ್ ಬೋರ್ಡ್ದು 1,80,253 ಮನೆ ಸ್ಲಮ್ ಬೋರ್ಡ್ದು. ರಾಜೀವ್ ಗಾಂಧಿ ಆಶ್ರಯ ಸ್ಕೀಮ್ ಅಂತೀವಿ, ಅದಲ್ಲಿ 47,860 ಮನೆ, ಒಟ್ಟಾಗಿ 2,30,000 ಮನೆಗಳು ಅನ್ಕಂಪ್ಲೀಟ್ ಆಗಿತ್ತು. ಅದು ನಿನ್ನೆ ಮಾಧ್ಯಮದೆಲ್ಲ ಹೇಳಿದ್ದೀನಿ. ಈಗ ಇದೇ ತಿಂಗಳು 29ನೇ ತಾರೀಕಿಗೆ 42,345 ಮನೆಗಳು ಕೊಡ್ತಾ ಇದ್ದೀವಿ. ಏನಕ್ಕಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ SC STಗೆ 2 ಲಕ್ಷ ಕೊಡ್ತಾರೆ, ಜನರಲ್ಗೆ 1.5 ಲಕ್ಷ ಕೊಡ್ತಾರೆ. ಅವರೇ ತಗೊಂಡ್ರೆ 3 ಲಕ್ಷ. 7.5 ಲಕ್ಷದಲ್ಲಿ 3 ಲಕ್ಷ ಹೋದರೆ ಎಷ್ಟು ಉಳಿತು? 4.5 ಲಕ್ಷ. ಬಡವ್ರು ಪಾಪ ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ಬೆನಿಫಿಷರಿ ಪೇಮೆಂಟು ಬಡವ್ರು ಕಟ್ಟಬೇಕಾಗಿದ್ದು ಒಟ್ಟಾಗಿ 2,30,000 ಮನೆಗಳಿಗೆ 9,500 ಕಟ್ಟಬೇಕಾಗಿದ್ದು, ಬರೇ 310 ಕೋಟಿ ಕೊಟ್ಟಿದ್ದಾರೆ. ಯಾರು 5,000 ಕೊಟ್ಟವ್ರು, ಯಾರು 10,000, 15,000 ಆದಮೇಲೆ ಬಡವ್ರು ಕಟ್ಟಕ್ಕೆ ಸಾಧ್ಯ ಆಗಲ್ಲ. ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು, ಅದಾದಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ 7.5 ಲಕ್ಷದಲ್ಲಿ 4.5 ಲಕ್ಷ ಬೆನಿಫಿಷರಿ ಕಟ್ಟಬೇಕು, ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಜನ ಬೀದಿಯಲ್ಲಿದ್ದಾರಂತ. ಮೊನ್ನೆ ಮುಖ್ಯಮಂತ್ರಿಗಳು 2-3 ರಿವ್ಯೂ ಮೀಟಿಂಗ್ ಮಾಡಿ ಅವ್ರು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ BJPಯವ್ರಿಗೆ ಕೆಲಸ ಮಾಡ್ಬೋದಾಗಿದೆ. ಅವಾಗ ಗ್ಯಾರಂಟಿಗಳು ಇರಲಿಲ್ಲ. 60,000 ಗ್ಯಾರಂಟಿದಲ್ಲೂ ಮೊನ್ನೆ ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ಇಲ್ಲ ಕಣೋ, ಎಷ್ಟೆಲ್ಲ ಕಷ್ಟ ತೊಂದರೆ ಆಗಲಿ, ನಾನು 9,500 ಕೋಟಿ ಕೊಡ್ತೀನಿ, ನಾನು 26 ಡಿಸೆಂಬರ್ ಒಳಗಡೆ ಎಲ್ಲ 2,30,000 ಮನೆಗಳು ಕೊಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ 2024ರಲ್ಲಿ ಕ್ಯಾಬಿನೆಟ್ ಅಂತ ಅಪ್ರೂವ್ ಮಾಡಿ 500 ಕೋಟಿ ಬಿಡುಗಡೆ ಮಾಡಿದರು. ಆಗ 36,789 ಮನೆಗಳು ಕೊಟ್ವಿ ಹೋದ ವರ್ಷ. ಈಗ ಈ ತಿಂಗಳು 29ನೇ ತಾರೀಕಿಗೆ ಹುಬ್ಬಳ್ಳಿದಲ್ಲಿ ಕಾರ್ಯಕ್ರಮ ಮಾಡಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಬರ್ತಾವ್ರೆ, ACC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ವೇಣುಗೋಪಾಲ್ ಅವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ಆ ಮನೆಗಳು ಕೊಡ್ತಾ ಇದ್ವಿ. ಏನಕ್ಕೆ BJP ಅವ್ರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ? ಗ್ಯಾರಂಟಿಗಳು ಇಲ್ಲ, ಕೊಡ್ಬೋದಾಗಿತ್ತಾನೆ. ಈಗ ದಿವಾಲಿ ಆಗಿದೆ ಅಂತ BJP ಅವರು, ಸರ್ಕಾರ ದಿವಾಲಿ ಆಗಿಬಿಟ್ಟಿದೆ, ಗ್ಯಾರಂಟಿ ಕೊಟ್ಟು ಏನೇನೂ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತಾರಲ್ಲ. ಇದು ನಾನು BJP ಸ್ನೇಹಿತರಿಗೆ ಕೇಳಕ್ಕೆ ಬಯಸ್ತಾ ಇದ್ದೀನಿ, ನಿಮ್ಮಲ್ಲಿ ಗ್ಯಾರಂಟಿ ಇಲ್ಲ. ಆವಾಗ ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ರೆ ನೀವು ಕೊಡ್ತಾ ಇದ್ರಲ್ಲ 9,500 ಕೋಟಿ. ಈಗ ನಾವು ಕೊಟ್ಟು ಮನೆಗಳು ಕೊಡ್ತಾ ಇದೀವಲ್ಲ, ಜನ ಬೀದಿಯಲ್ಲಿದ್ರಿ.
ಸರ್, ಈಗ ಅದೇ ಬಿಜೆಪಿಯವರು ಬೆಂಗಳೂರಲ್ಲಿ ಒಂದು ಟನಲ್ ನಿರ್ಮಾಣ ಮಾಡೋದಕ್ಕೆ ವಿರೋಧ ಮಾಡ್ತಾರೆ. ಅದರಲ್ಲಿ ಸಂಸದ Tejasvi ಅವರು ಆಗಿರ್ಬೋದು.
ಈಗ BJP ಈಗ ಒಂದು ನಿಮಿಷ, ಯಾವುದನ್ನ ಒಳ್ಳೆ ಕೆಲಸಕ್ಕೆ ಬಿಜೆಪಿಯವ್ರು ಬೆಂಬಲ ಕೊಟ್ಟಿರೋದಿಲ್ಲ. ಅದಕ್ಕಿಂತ ಮುಂಚೆನೇ 2014ರಲ್ಲೇನೋ ಸ್ಕೈ ವಾಕ್ ಬರಬೇಕಂತ ಬೆಂಗಳೂರಲ್ಲಿ ಒಂದು ಪ್ರಪೋಸಲ್ ಇತ್ತು. ಬೆಂಗಳೂರು.